ಹಲೋ, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಂತ ಭಾವಿಸ್ತೀನಿ. ನಾನು ಶೀಲಾ. ನೋಡಿದ್ರಲ್ಲ ಸಂಡಿಗೆ, ಈ ಬಿಸಿಲಿಗೆ ಈ ಥರ ಸಂಡಿಗೆ ಹೇಗೆ ಮಾಡ್ಕೋಬೇಕು ಅಂತ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಈ ರೀತಿ ಇಟ್ಟಿದ್ದರೆ ಒಂದು ಸೇರು ಅಕ್ಕಿ ಇದ್ದರೆ ಸಾಕು, ರೇಷನ್ ಅಕ್ಕಿ, ಇದರಿಂದ ಎಷ್ಟೊಂದು ಸಂಡಿಗೆ ಮಾಡ್ಕೋಬಹುದು. ಅದನ್ನು ಯಾವ ರೀತಿ ಮಾಡ್ಬೋದು, ನಮ್ಮ ಕಡೆ ನಾವು ಯಾವ ರೀತಿ ಮಾಡ್ತೀವಿ ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಒಂದು ಸೇರು ಅಕ್ಕಿನ ಚೆನ್ನಾಗಿ 2ರಿಂದ 3 ಬಾರಿ ತೊಳೆದು 2 ದಿವಸ ನೆನೆಸ್ಬೇಕು. 2 ದಿವಸ ಕಂಪಲ್ಸರಿ. 2 ದಿವಸ ನೆನೆಸಿದರೆ ಸಂಡಿಗೆ ಮಾತ್ರ ಭಾಳ ಚೆನ್ನಾಗಿ ಬರ್ತವೆ. ನಾನು 2 ದಿವಸ ನೆನೆಸಿದ್ದೆ ಒಂದು ಸೇರು ಅಕ್ಕಿನ. ನಂತರ ಬೆಳಕಿನ ಜಾವ ಅಂದರೆ 7 ಗಂಟೆ ಆಗಿತ್ತು. ನಾನು ಬೆಳಗ್ಗೆ ಬೇಗನೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಆದರೆ ಹಿಂದಿನ ದಿನ ನಾನು ಸ್ವಲ್ಪ ಊರಿಗೆ ಹೋಗಿದ್ದೆ, ಹಾಗಾಗಿ ಊರಿಂದ ಬಂದಿದ್ದು ಲೇಟಾಯಿತು, ಎದ್ದಿದ್ದು ಲೇಟಾಯಿತು. ಹಾಗಾಗಿ ಸಂಡಿಗೆ ಮಾಡಿದ್ದು 7:30ಯಿಂದ ಇದನ್ನೆಲ್ಲ ರುಬ್ಕೊಳಕ್ಕೆ ರೆಡಿ ಮಾಡಿಕೊಂಡೆ. ಸ್ವಲ್ಪ ಲೇಟೇ ಆಯಿತು. ಮುಂಚೆ ಎಲ್ಲ ಸಂಡಿಗೆ ಸ್ವಲ್ಪ ಬಿಸಿಲು ಬೀಳೋದ್ರೊಳಗೆ ಬೇಗ ಮಾಡಿಬಿಡ್ತಿದ್ದೆ. ಈ ಸಲನೇ ಲೇಟಾಯಿತು ಸಂಡಿಗೆ ಮಾಡಿದ್ದು. ಎಲ್ಲದನ್ನೂ ಮಿಕ್ಸಿ ಮಾಡ್ಕೊಳ್ತಾನೆ ನಾನು ಟಿಫಿನಿಗೆ ರೆಡಿ ಮಾಡಿದೆ. ಜೋಳದ ರೊಟ್ಟಿಗೆ ಜಿಗಿ ಮಾಡಿ ಇಟ್ಕೊಂಡು ಮೂಲಂಗಿ ಪಲ್ಯ ಮಾಡಿ ಮತ್ತು ಶೇಂಗಾ ಚಟ್ನಿನೂ ಮಾಡಿದ್ದೆ. ಈ ನೆನೆಸಿದ ಅಕ್ಕಿ ನೀರೆಲ್ಲ ಬಸ್ಕೊಂಡು ತಕ್ಕೊಂಡು ಇನ್ನೊಂದು ಸಲ ವಾಶ್ ಮಾಡಿಕೊಂಡು, 2 ದಿನ ನೆಂದಿರ್ತೈತಲ್ಲ ಅಕ್ಕಿ, ಸ್ಮೆಲ್ ಆಗಿಬಿಡ್ತೈತಿ. ಅದಕ್ಕಾಗಿ ಅದನ್ನು ಕ್ಲೀನಾಗಿ ಮತ್ತೊಂದು ಸಲ ವಾಶ್ ಮಾಡಿ ಗ್ರೈಂಡ್ ಮಾಡ್ಕೊಳ್ರಿ. ಭಾಳ ಸಣ್ಣಗೆ ಮಾಡಲಿಲ್ಲದ್ರೂ ತೀರ ನುಚ್ಚೂ ಹಾಕಬಾರ್ದು, ತೀರ ನೈಸು ಹಾಕಬಾರ್ದು. ರುಬ್ಬುವಾಗ ಒಂದು ಮೀಡಿಯಮ್ ಅಳತಿ ಇರಲಿ. ಈ ರೀತಿ ಆಯಿತು ನಾನೆಲ್ಲ ಮಿಕ್ಸಿ ಮಾಡಿದ್ದು. ನೋಡಿ, ಲಾಸ್ಟಿಗೆ ಒಂದು ಸ್ವಲ್ಪ ಅಕ್ಕಿ ಉಳಿದಿದ್ದು ನೀರೆಲ್ಲ ಬಸ್ತು ಒಂದು 3 ಸಲ ಹಾಕಿದೆ ನಾನು. ಒಂದು ಸೇರು ಅಕ್ಕಿನ 3 ಜಾರ್ ಆಯಿತು ಮಿಕ್ಸಿ ಮಾಡಿದ್ದು. ಮಿಕ್ಸಿ ಮಾಡಿ ಎಲ್ಲದನ್ನೂ ಒಂದು ಪುಟ್ಟೆಗೆ ಟ್ರಾನ್ಸ್ಫರ್ ಮಾಡಿಕೊಂಡು, ಮತ್ತು ಸಂಡಿಗೆ ಹಿಟ್ಟು ಮಳಸೋದಕ್ಕೆ ನೀರು ಬೇಕಲ್ಲ, ನೀರನ್ನು ರೆಡಿ ಮಾಡಿಟ್ಕೊಂಡೆ ನಾನು. ಇದು ಕುದಿಯೋದಕ್ಕೆ ಸ್ವಲ್ಪ ಜಾಸ್ತಿ ಸಮಯ ಬೇಕು ಸಂಡಿಗೆ ಹಿಟ್ಟು. ಹಾಗಾಗಿ ಗ್ಯಾಸ್ ಸ್ಟವ್ನ ಗ್ಯಾಸ್ ಕಟ್ಟಿಯಿಂದ ಕೆಳಗೆ ಇಟ್ಕೊಂಡ್ಬಿಟ್ಟೆ. ಇಲ್ಲಿ 1ಕ್ಕೆ 4ರಷ್ಟು ನೀರು ಹಾಕ್ಕೋಬೇಕು ನಾವು ಸಂಡಿಗೆ ಮಾಡಬೇಕು ಅಂದರೆ. ಅಷ್ಟು ನೀರಿನಂಶ ಜಾಸ್ತಿ ಬೇಕು, ಹಾಗಿದ್ರೆ ಮಾತ್ರ ಸಂಡಿಗೆ ಚೆನ್ನಾಗಿ ಬರುತ್ತೆ. ಒಂದು ಸೇರು ಅಕ್ಕಿಗೆ ನಾನು 8 ಸೇರು ನೀರು ಹಾಕಿದ್ದೀನಿ ಇಲ್ಲಿ. ಕನಿಷ್ಠ ಒಂದು ಅರ್ಧ ಕೊಡ ನೀರು ಹಾಕಿದ್ದು. ಇಷ್ಟು ನೀರು ಹಾಕಿ ಸಂಡಿಗೆ ಹಿಟ್ಟು ಮಳಸಿದ್ವಿ ಅಂದರೆ ಸಂಡಿಗೆ ಹಿಟ್ಟಿಂದು ಗಂಜಿ ಚೆನ್ನಾಗಿ ಬೇಯಬೇಕು. ಸ್ವಲ್ಪ ಒಂದು ಮುಕ್ಕಾಲು ಗಂಟೆ 1 ಅವರ್ ಟೈಮಂತೂ ಹಿಡಿಯುತ್ತೆ. ಹಾಗಾಗಿ ಇದನ್ನು ನಿಧಾನವಾಗಿ ಮಾಡಿದ್ರೂ ಏನು ತೊಂದರೆ ಇಲ್ಲ, ಅವಸರ ಮಾಡ್ಕೋಬಾರ್ದು. ಹೀಗೆ ಅದಕ್ಕಾಗಿ ಗ್ಯಾಸ್ ಸ್ಟವ್ ಕೆಳಗೆ ಇಟ್ಕೊಂಡ್ಬಿಟ್ಟೆ ನಾನು. ಹಿಟ್ಟು ಹಾಕಿ ಕೂಡಿಸೋದಕ್ಕೂ ಮತ್ತು ಇನ್ನೊಬ್ಬರ ಸಹಾಯ ಬೇಕೇ ಬೇಕು. ಆದರೆ ನಾನೊಬ್ಬಳೇ ಇರೋದ್ರಿಂದ ಗ್ಯಾಸ್ ಸ್ಟವ್ ಕೆಳಗೆ ಇಟ್ಕೊಂಡ್ಬಿಟ್ರೆ ಅನುಕೂಲ ಆಗುತ್ತೆ ಅಂಥೇಳಿ ನೀರು ಚೆನ್ನಾಗಿ ಮಳ್ಳಕತ್ತಿತ್ತು. ಒಂದು ಸೇರು ಅಕ್ಕಿಗೆ 8 ಸೇರು ನೀರು ಹಾಕಿ ಒಂದು ಮುಷ್ಟಿಕಿನಾನು ಸ್ವಲ್ಪ ಕಡಿಮೆ ಉಪ್ಪು ಹಾಕಿದ್ದೆ. ಮಿಕ್ಸಿ ಮಾಡಿ ಇಟ್ಕೊಂಡಿರೋ ಹಿಟ್ಟನ್ನ ನಾನು ಕೈ ಬಿಡದೇ ಹೀಗೆ ಕೂಡಿಸ್ತಾನೆ ಬಂದೆ. ಸ್ವಲ್ಪ ಹೊತ್ತು ನಾವು ಈ ಕೈ ಬಿಡದೇ ಈ ರೀತಿ ಕೂಡಿಸ್ತಾನೆ ಇರಬೇಕು, ಕಾರಣ ತಳ ಹಿಡಿದು ಗಂಟಾಗ್ಬಿಡ್ತವೆ. ಹಾಗಾಗಿ ಒಂದು 10-15 ನಿಮಿಷಕ್ಕಿಂತನೂ ಜಾಸ್ತಿನೇ ಸ್ವಲ್ಪ ಹೊತ್ತು ಈ ರೀತಿ ಕೈ ಆಡಿಸ್ತಾನೆ ಇರಬೇಕು. ಆಮೇಲೆ ಆಮೇಲೆ ಅದು ಕುದಿಯೋಕ್ಕೆ ಸ್ಟಾರ್ಟ್ ಆದಾಗ ಗೊತ್ತಾಗ್ಬಿಡುತ್ತೆ. ಆವಾಗ ನಾವು ಕೈ ಆಡಿಸೋದು ಬಿಟ್ರೇನು ನಡೆಯುತ್ತೆ. ಹೀಗೆ ಈ ರೀತಿ ನಮ್ಮ ಕಡೆಗೆ ನಾವು ಸಂಡಿಗೆ ಮಾಡೋದು, ಸಂಡಿಗೆ ಹಿಟ್ಟು ಮಳಸೋದು. ನಿಮ್ಮ ಕಡೆ ನೀವೆಲ್ಲ ಯಾವ ಥರ ಸಂಡಿಗೆ ಮಾಡ್ತೀರಾ, ಯಾವ ರೀತಿ ಪ್ರೊಸೀಜರ್ ಸಂಡಿಗೆ ಮಾಡೋದು ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇದು ಕುದಿಯೋದಕ್ಕೆ ಟೈಮ್ ಹಿಡಿಯುತ್ತೆ. ಅಕ್ಕಿ ಗಂಜಿ ಪೂರ್ತಿ ಕುದಿಬೇಕು, ಆ ನೀರಿನೊಟ್ಟಿಗೆ ಮಿಕ್ಸಿ ಮಾಡಿದಿಟ್ಟು ಎಲ್ಲ ಸೇರಿ. ಹಾಗಾಗಿ ಭಾಳ ಪೇಷನ್ಸ್ ಬೇಕು. ನಾನು ಕೂತ್ಬಿಟ್ಟೆ, ಒಂದು ಮಣೆ ಹಾಕ್ಕೊಂಡು ಅದ್ರ ಪಕ್ಕನೇ ಕೂತು ಕೈ ಆಡಿಸ್ತಾನೆ ಇದ್ದೆ. ಮುಂಚೆ ಎಲ್ಲ ನಮ್ಮತ್ತೆ ಇದ್ದಾಗ ನಮ್ಮತ್ತೆಗೆ ಪರಿಚಯ ಇರೋರು ಒಬ್ಬ ಅಕ್ಕ ಬರ್ತಿದ್ದರು. ನಾವು ಮನೆ ಹಿತ್ತಲಲ್ಲಿ ಸೌದೆ ಒಲೆ ಹಾಕಿ ನಾವೆಲ್ಲ ಜಾಯಿಂಟ್ ಫ್ಯಾಮಿಲಿ ಆಗಿರೋದ್ರಿಂದ ಜಾಸ್ತಿ ಸಂಡಿಗೆ ಹಪ್ಪಳ ಎಲ್ಲ ಮಾಡ್ತಿದ್ವಿ ಈ ಬೇಸಿಗೆ ಟೈಮಲ್ಲಿ. ಒಂದೊಂದು ಸಲ ಮಾಡಿದರೆ 4-4 ಸೇರು, 5 ಸೇರು ಈ ರೀತಿ ಸಂಡಿಗೆ ಮಾಡ್ತಿದ್ವಿ. ಆ ಅಕ್ಕ ಬೆಳಗಿನ ಜಾವನೇ ಬೇಗ ಬಂದುಬಿಡೋರು. ನಮ್ಮತ್ತೆ ಅವರು ಸೇರಿ ಈ ರೀತಿ ಸಂಡಿಗೆ ಹಿಟ್ಟನ್ನೆಲ್ಲ ರೆಡಿ ಮಾಡಿಕೊಡ್ತಿದ್ರು. ನಾವು ತಗೊಂಡೋಗಿ ಸಂಡಿಗೆ ಹಾಕ್ತಿದ್ವಿ. ಈ ರೀತಿ ಇತ್ತು ಮುಂಚೆ ಎಲ್ಲ ಕೂಡು ಕುಟುಂಬ ಇದ್ದಾಗ. ಈಗ ಎಲ್ಲರೂ ಅವ್ರವ್ರ ಲೈಫು ಅವ್ರವ್ರು ಅನ್ನೋ ಥರ ಆಗಿ ಒಂದು ಸೇರು ಅಕ್ಕಿ ಮಾಡಿಕೊಂಡ್ರೆ ಒಂದು ವರ್ಷ ಪೂರ್ತಿ ಆಗುತ್ತೆ. ಆ ರೀತಿ ಸಂಡಿಗೆ ಈಗ ಸ್ವಲ್ಪ ಸ್ವಲ್ಪ ಮಾಡ್ಕೊಳ್ಳೋದು. ನೆಕ್ಸ್ಟ್ ಜನ್ರೇಷನ್ ಇನ್ನೇನು ಇದನ್ನಾದರೂ ಮಾಡ್ಕೋತಾರೋ ಅಥವಾ ಏನೋ ಗೊತ್ತಿಲ್ಲ. ಈಗಿನವರೇ ಕಡಿಮೆ ಮಾಡ್ತಾ ಇದ್ದಾರೆ ಆಲ್ರೆಡಿ. ಎಲ್ಲರೂ ರೆಡಿಮೇಡ್ ಫುಡ್ಡಿಗೆ ಅಡಿಕ್ಟ್ ಆಗಿಬಿಟ್ಟಿದ್ದಾರೆ. ಬಟ್ ಈ ರೀತಿ ಸ್ವಲ್ಪ ಸೋಡಾ ಹಾಕಬೇಕು. ಸೋಡಾ ಮಾತ್ರ ಮರಿಬೇಡಿ. ಸೋಡಾ ಹಾಕಿದರೆ ಸಂಡಿಗೆ ಭಾಳ ರುಚಿಯಾಗಿ ಬರ್ತವೆ. ಈ ರೀತಿ ಬಿಸಿಲಲ್ಲಿ ಒಣಗಿಸಿದ್ದಂಥ ಸಂಡಿಗೆನ ನಾವು ತಿನ್ನೋದ್ರಿಂದ ಅದು ಹೆಲ್ತಿ ಇರುತ್ತೆ. ಬಿಸಿಲಿಗೆ ಒಣಗಬೇಕು ಸಂಡಿಗೆ. ಈ ರೀತಿ ಪದಾರ್ಥಗಳು ಬಿಸಿಲಲ್ಲಿರುವಂತಹ ಪ್ರೋಟೀನ್ಸ್ ಎಲ್ಲ ಅದಕ್ಕೆ ಎಳ್ಕೊಂಡಿರುತ್ತೆ ಆ ಸಂಡಿಗೆ. ಆ ರೀತಿ ಇರೋದನ್ನ ಊಟ ಮಾಡೋದ್ರಿಂದ ವಿಟಮಿನ್ಸ್ ಬರುತ್ತೆ. ವಿಟಮಿನ್ ಡಿ ಎಲ್ರಿಗೂ ಗೊತ್ತಿರುತ್ತೆ ಇದು. ಈಗ ನೋಡಿ, ಈ ಅಳತೆಗೆ ಬರಬೇಕೀಗ ಇದು. ಈ ಅಳತೆಗೆ ಬರೋ ಅಷ್ಟೊತ್ತಿಗೆ ಏನೂ ಇಲ್ಲ ಅಂದರೂ ಒಂದು 50 ನಿಮಿಷ ಇನ್ನೂ ಜಾಸ್ತಿನೇ ಆಗಿತ್ತು, ಹತ್ರ ಹತ್ರ ಒಂದು ಗಂಟೆನೇ ಆಗಿತ್ತು. ಈ ರೀತಿ ಆಯಿತು. ಈ ದೊಡ್ಡ ಪಾತ್ರೆ ತಗೊಂಡು ಮೇಲೆ ಇಟ್ಕೊಂಡು ಸಂಡಿಗೆ ಹಾಕೋಷ್ಟೊತ್ತಿಗೆ ಇವತ್ತಿಂದು ಸಂಡಿಗೆ ಕಾರ್ಯಕ್ರಮ ಭಾಳ ಸುಂದರವಾಗಿತ್ತು. ನಮ್ಮ ಮನೆ ಓನರು ಹೆಲ್ಪ್ ಮಾಡಿದರು ನನಗೆ. ಬಟ್ ಅವ್ರು ಸಂಡಿಗೆ ಹಿಟ್ಟನ್ನ ಕೂಡಿಸ್ಕೊಡೋಕ್ಕೆ ಬರ್ತೀನಿ ಅಂತ ಹೇಳಿದರು. ಅವ್ರ ಮನೇಲಿ ಗೆಸ್ಟ್ ಬಂದಿದ್ದರು. ಹಾಗಾಗಿ ನಾನು ಅವ್ರಿಗೆ ಡಿಸ್ಟರ್ಬ್ ಮಾಡೋಕ್ಕೆ ಹೋಗಲಿಲ್ಲ, ಕರಿಯೋಕ್ಕೆ ಹೋಗಲಿಲ್ಲ. ನಾನೇ ತಯಾರು ಮಾಡಿದೆ. ನಾನು ಇದನ್ನ ತೊಗೊಂಡು ಮೇಲೆ ಇಟ್ಕೊಂಡು ಸಂಡಿಗೆ ಹಾಕಬೇಕು ಅನ್ನೋ ಅಷ್ಟರಲ್ಲಿ ಅವರು ಬಂದು ನನ್ನ ಜೊತೆಗೆ ಸಂಡಿಗೆನೂ ಹಾಕಿದರು. ಅವ್ರಿಗೆ ಹೆಲ್ಪಿಂಗ್ ನೇಚರ್ ಇದೆ, ಮಾಡ್ತಾರೆ ಈ ಥರ ಏನಾದರೂ ಇದ್ದಾಗ. ಮನುಷ್ಯ ಒಬ್ಬನಿಗೊಬ್ಬರಿಗೆ ಸಹಾಯ ಮಾಡೋ ಗುಣ ಇರಬೇಕಂತೆ ಜಾಸ್ತಿ. ಒಬ್ಬರೇ ನಾವೇ ಎಲ್ಲ ಮಾಡ್ತೀವಿ ಅಂದರೆ ಆಗೋದಿಲ್ಲ. ಡಿಪೆಂಡ್, ಮನುಷ್ಯ ಇರೋದೇ ಡಿಪೆಂಡ್ ಅಂತಾನೆ. ಹಾಗೆ ಏನೋ ನನಗೆ ತಿಳಿದದ್ದು ನಾನು ಹೇಳ್ತಾ ಇದ್ದೀನಿ. ಏನಾದರೂ ತಪ್ಪಿದರೆ ಕ್ಷಮೆ ಇರಲಿ. ಈ ರೀತಿ ಆಯಿತು ನೋಡಿ. ಹಿಂಗಾಗಬೇಕಿದು ಹಿಟ್ಟು. ಗಂಜಿ ಪೂರ್ತಿ ಅಕ್ಕಿ ಗಂಜಿ ಈ ರೀತಿ ಬೇಯಬೇಕು. ಆಮೇಲೆ ನಾನು ಉಪ್ಪಾಗಿದೆ ಇಲ್ಲಂತ ರುಚಿ ನೋಡಿದೆ, ಆಗಿತ್ತು ಉಪ್ಪೇನು. ಬಿಸಿಲಿಗೆ ಒಣಗ್ದಂಗೆಲ್ಲ ಉಪ್ಪಿನಂಶ ಜಾಸ್ತಿ ಹೊರಗೆ ಬರೋದ್ರಿಂದ ಉಪ್ಪು ಸ್ವಲ್ಪ ಕಡಿಮೆ ಹಾಕಿದ್ರೂ ನಡೆಯುತ್ತೆ ಸಂಡಿಗೆಗಳಿಗೆ. ಹೋದ ತಿಂಗಳಲ್ಲಿ ಚಕ್ಲಿ ಮಾಡಿದ್ದೆ. ಅವಾಗ ಫುಲ್ಲು ನಮ್ಮ ಓನರು ಹೊರಗೆ ಅವ್ರದ್ದು ರೆಡಿಮೇಡ್ ಸೌದೆ ಒಲೆ ಇತ್ತು, ಅದರಲ್ಲೆಲ್ಲ ಮಾಡಿಕೊಟ್ಟಿದ್ರು. ಚಕ್ಲಿ ಸಂಡಿಗೆ ಮಾಡಿದ್ದೆ. ಈ ಸಲ ಇದು ಬೊಟ್ಟು ಸಂಡಿಗೆ ಅಂತೀವಿ ನಾವು, ನೀರು ಸಂಡಿಗೆ ಅಂತೀವಿ. ಇದಕ್ಕೆ ಫುಡ್ ಕಲರೆಲ್ಲ ಆ್ಯಡ್ ಮಾಡ್ಕೋಬಹುದು. ಆದರೆ ಈಗ ಫುಡ್ ಕಲರ್ ತಿನ್ನೋಕ್ಕೆ ಭಯ, ಭಾಳ ಕೆಮಿಕಲ್ಸ್ ಇರುತ್ತೆ ಫುಡ್ ಕಲರಿನಲ್ಲಿ ಅಂತ ಎಲ್ಲರೂ ಹೇಳ್ತಾರೆ. ಹಾಗಾಗಿ ನಾನು ಫುಡ್ ಕಲರ್ ಹಾಕೋದೇ ಬಿಟ್ಬಿಟ್ಟಿದ್ದೀನಿ ಇತ್ತೀಚೆಗೆ. ನೋಡಿ, ರೆಡಿ ಆಗ್ತಾ ಇದೆ ಸಂಡಿಗೆ ಹಿಟ್ಟು.
ನನ್ನ ದೊಡ್ಡ ಮಗ ಸಂಡಿಗೆ ಹಾಕೋಕ್ಕೆ, ಮಮ್ಮಿಗೆ ಎಲ್ಪ್ ಮಾಡೋಕ್ಕೆ ಅಂತಂದರೆ ಅವ್ನು ಚಿಕ್ಕವನಿದ್ದಾಗಿದ್ದ, ಅಂದರೆ ಅವನೊಂದು ಮೇ ಬಿ 7th ಇದ್ನೋ ಏನೋ ಆವಾಗ. ಒಳ್ಳೆ ಎಕ್ಸಾಮ್ ಟೈಮು ಈ ಸಮ್ಮರ್ನಲ್ಲಿ. ನಾನು ಬಂದುಬಿಡ್ತಿದ್ದೆ ಮೇಲೆ, ಎಲ್ಲ ನಮ್ಮ ಅತ್ತೆಯವರೆಲ್ಲ ರೆಡಿ ಮಾಡಿಕೊಟ್ರೆ ಅವನು ನನ್ನ ಜೊತೆಗೆ ಬಂದುಬಿಡೋದು ಮೇಲೆ, ಮಮ್ಮಿ ನಾನು ಮಾಡ್ತೀನಿ ಅಂತ. ಮಾಡೋದ್ರ ಜೊತೆಗೆ ಇದನ್ನು ತಿಂತಿದ್ದ ಕೂಡ ಅವನು. ಇದು ಭಾಳ ರುಚಿಯಾಗಿರುತ್ತೆ ಅಕ್ಕಿದು, ಚೆನ್ನಾಗಿ ಬೆಂದುಬಿಟ್ಟಿರುತ್ತೆ ಗಂಜಿ. ಒಂದು ಸ್ಪೂನು ಬಟ್ಲದಲ್ಲಿ ಹಾಕಿಸ್ಕೊಂಡು ತಿಂತಿದ್ದ ಅವನು. ನೋಡಿ ಹೀಗೆ ಮಾಡ್ತಿದ್ದೀವಿ. ನಮ್ಮ ಮನೆ ಓನರ್ ಬಂದರು ಅಂತ ಹೇಳಿದ್ನಲ್ಲ ನಾನು, ಅವರು ನಾನು ಸೇರಿ ಸಂಡಿಗೆ ಮಾಡಿದ್ವಿ. 2 ದಿವಸ ಒಣಗಿಬಿಟ್ರೆ ಈ ಸಂಡಿಗೆ ಭಾಳ ಚೆನ್ನಾಗಾಗುತ್ತೆ. ಇದಕ್ಕೆ ಎಳ್ಳು ಮತ್ತು ಜೀರಿಗೆ ಎಲ್ಲ ಹಾಕೋತಾರೆ. ಜೀರಿಗೆ ಹಾಕಿದರೆ ಇದು ವೈಟ್ ಕಲರ್ ಹೋಗಿ ಯೆಲ್ಲೋ ಕಲರ್ ಸಂಡಿಗೆ ಆಗಿಬಿಡ್ತವೆ. ಹಾಗಾಗಿ ನಾನು ಜೀರಿಗೆ ಎಳ್ಳು ಏನೂ ಹಾಕಿರಲಿಲ್ಲ ಈ ಸಲ. ಇದು ಸಂಜೆ ಟೈಮು, ಸಂಜೆಗೆ ಇಷ್ಟೆಲ್ಲ ಒಣಗಿದ್ವು. ಮತ್ತು ಇದನ್ನ ಇದ್ರ ಮೇಲೆ ಮತ್ತೆ ಒಂದು ಪಂಚೆ ಹೊಚ್ಚಿಬಿಟ್ಟು ನಾನು ಒನ್ ಡೇ ಫುಲ್ಲು ಬಿಟ್ಟಿದ್ದೆ ಮಾಳ್ಗೆ ಮೇಲೇ, ಧೂಳು ಜಾಸ್ತಿ ಬರ್ಬೋದು ಅಂಥೇಳಿ ಮೇಲೆ ಒಂದು ಹೊಚ್ಚಿಬಿಟ್ಟು ನೆಕ್ಸ್ಟ್ ಡೇ ಕೆಳಗಡೆ ತೊಗೊಂಬಂದು ಪೂರ್ತಿ ಎಲ್ಲ ಒಣಗಿಸಿ ರೆಡಿ ಮಾಡಿಟ್ಕೊಂಡೆ. ನೋಡಿ ಒಣಗಿದ ಮೇಲೆ ಈ ಥರ ಆಯಿತು. ಸಂಡಿಗೆ ಬಿಡಿಸೋದು ಭಾಳ ಈಜಿನೇ. ಸ್ವಲ್ಪ ನೀರು ತುಂಬಿಸ್ತಾ ತುಂಬಿಸ್ತಾ ಬಿಡಿಸ್ಬಿಟ್ರೆ ಪಂಚೆಯಿಂದ ಬಂದುಬಿಡ್ತವೆ. ಇಷ್ಟ ಆದವು ನೋಡಿ. ಸ್ವಲ್ಪ ದಪ್ಪನೇ ಮಾಡಿದೆ. Thank you ಎಲ್ರಿಗೂ ನನ್ನ ವಿಡಿಯೋ ನೋಡಿದ್ದಕ್ಕೆ. ಮತ್ತೆ ಸಿಗೋಣ.